ಹೇಳಿ, ಹೆಂಗನ್ನಿಸ್ತು ಎಕ್ಸ್ಪೀರಿಯನ್ಸ್?
ಅದೇ ಸರ್, ಹೊಸಬ್ರು ಟೀಮು, ಹೊಸ್ದಾಗಿ ಸಿನಿಮಾ ಮಾಡಿದ್ದೀವಿ. ಎಲ್ಲ ಬಂದು ನೋಡಿ ನಮ್ಮ ಸಿನಿಮಾನ ಇಷ್ಟಪಟ್ಟರು. ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ ಸರ್. ಹೀಗೇನೆ ಅವರು ನಾಲ್ಕು ಜನ ಕೇಳಿ ಇನ್ನೊಂದು ಸ್ವಲ್ಪ ಜನ ಕಳಿಸಿ, ಆಮೇಲೆ ಕನ್ನಡ ಸಿನಿಮಾ ನೋಡೋದೇ ಕಡಿಮೆ, ಎಲ್ಲ ನೋಡಿ ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ. ಇನ್ನು ಸ್ವಲ್ಪ ಹೇಳಿ ಅವರು ಕಳಿಸಿದರೆ ನಮಗಿನ್ನೂ ತುಂಬ ಖುಷಿಯಾಗಿದೆ ಸರ್. ಆಮೇಲೆ ಡೈರೆಕ್ಟ್ರು ಕೂಡ ಇದೇ ಮೊದಲು ಬಾರಿಗೆ ಡೈರೆಕ್ಷನ್ ಮಾಡಿರೋದು, ಜೊತೆಗೆ ಅದರಲ್ಲಿ ಆ್ಯಕ್ಟು ಮಾಡಿದ್ದಾರೆ. ಅದೇ ಸರ್, ನಮಗೆ ಫೈನಲ್ ಆಗಿ ಜನ ನೋಡಿ ಇಷ್ಟಪಟ್ಟರೆ ಖುಷಿ ಸರ್, ಅಷ್ಟೇ, ಇನ್ನೇನಿಲ್ಲ, ಅಷ್ಟೇ ಹೇಳ್ಬೋದು.
ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ ಥಿಯೇಟ್ರಿಗೆ ಬರ್ತಿರೋದು. ತುಂಬ ಖುಷಿ ಆಗ್ತಾ ಇತ್ತು ಅವ್ರ ಮಧ್ಯೆ ಕೂತ್ಕೊಂಡು ನೋಡಬೇಕಾದ್ರೆ. ಅವರು ಕಿರ್ಚಾಟ, ನಗು, ತುಂಬ ಎಂಜಾಯ್ ಮಾಡ್ತಿದ್ದೆ ನಾನು ಅವ್ರ ರಿಯಾಕ್ಷನ್ಸ್ ನೋಡಿ. ಸೊ ಒಂದೇ ಕೇಳ್ಕೊಳ್ಳೋದು ಏನಂತಂದರೆ, ಕನ್ನಡ ಸಿನಿಮಾ ಇವಾಗ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಹೊಸ ಟೀಮು ಆ್ಯಂಡ್ ಹೊಸ ಮುಖಾನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Thank you. ಇವರು ಮ್ಯೂಸಿಕ್ ಡೈರೆಕ್ಟರ್.
ಹಾಯ್, ನನ್ನ ಹೆಸರು ಶ್ರೀಹರಿ. ಈ ಮೂವಿ ಮ್ಯೂಸಿಕ್ ಮಾಡಿರೋದು. ಸೊ ಆ್ಯಕ್ಚುಲಿ ನನಗೆ ತುಂಬ ಆಸೆ ಇತ್ತು ನಾನು ಮ್ಯೂಸಿಕ್ ಮಾಡಿರೋದು. ಯೂಶ್ವಲ್ ಆಗಿ ನಮ್ಮ ಸ್ಪೀಕರ್ಸಲ್ಲೇ ಕೇಳಿ ಕೇಳಿ ನಮಗೆ ಅಭ್ಯಾಸ ಇರುತ್ತೆ. ಬಟ್ ಆ ಥಿಯೇಟರ್ ಕೇಳಿದಾಗೆ ಆ ರೆಸ್ಪಾನ್ಸ್ ಇರುತ್ತಲ್ಲ ಕೇಳಬೇಕಾದ್ರೆ, ನಾ ಏನು ಅನ್ಕೊಂಡಿದ್ದೆ ಅದಕ್ಕಿಂತ 10% ನಂಗೆ ಇನ್ನೂ ಜಾಸ್ತಿನೇ ಸಿಕ್ಕಿದೆ ರೆಸ್ಪಾನ್ಸ್ ಎಲ್ಲ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಸೊ ಅಷ್ಟೇ, ಮ್ಯೂಸಿಕ್ ಡೈರೆಕ್ಟ್ರಾಗಿ ನನ್ನಿಂದ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅದಕ್ಕಿಂತ ಜಾಸ್ತಿನೇ ಸಿಕ್ಕಿದೆ. ಬಟ್ ಎಷ್ಟೊಂದು ಜನಕ್ಕೆ ಮೂವಿ ನೋಡಕ್ಕೆ ಬಂದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಮೂವಿ ಅಂತ. ಸೊ ಅದು ನಮ್ಮಂದ್ರೆ ಹೊಸಬ್ರು ಮೂವಿ ಅಂತೂ ಬರೋದೇ ತುಂಬ ಕಷ್ಟ. ಸೊ ಬಂದ್ರೇ ಅವರಿಗೆ ಅದ್ರದ್ದು ಎಂಟರ್ಟೈನ್ಮೆಂಟ್ ಆಗಲಿ, ವ್ಯಾಲ್ಯೂ ಆಗಲಿ, ಟೋಟಲ್ ಟೆಕ್ನಿಕಲ್ ಟೀಮ್ ಏನೇನು ಮಾಡಿದ್ದಾರೆ ಅಂತ ಅವ್ರಿಗೆ ರಿಯಲೈಸ್ ಆಗೋದೇ ಇವಾಗ. ಬಟ್ ನನ್ನ ಕಡೆಯಿಂದ ಒಂದು ಪ್ರಾಮಿಸ್ ಏನಂದರೆ, ಬಂದರೆ ಡೆಫಿನೆಟಾಗಿ ಎಂಜಾಯ್ ಮಾಡ್ತಾರೆ. They'll have fun and they'll have a good time. So yeah, thank you so much.
ಈ ಮೂವಿದು ಎಡಿಟರ್. ನನಗೆ ಮೇಯ್ನ್ ಯಾವ್ದು ಇಷ್ಟ ಆಗಿದೆ ಗೊತ್ತಾ? ಈ ಮೂವಿ ರಿಯಲಿಸ್ಟಿಕ್ ಆಗಿದೆ ತುಂಬ. ಇದು ಬಿಲ್ಡಪ್ ಇಲ್ಲ, ಓವರ್ ಆಗಿ ತೋರಿಸಲಿಲ್ಲ. ಕತೆ ನಂಬೋದು, ನಿಜವಾಗ್ಲೂ ಈ ಥರ ಆಗ್ಬೋದು ಅಂತ. ಅದೇ ಜಾಸ್ತಿ ಇಷ್ಟ ಆಗಿದೆ. ಇವರು ಬಂದ್ಬಿಟ್ಟು ನಮ್ಮ ಮೂವಿದು ಕ್ಯಾಮ್ರಾಮ್ಯಾನ್. ಸೊ ಶೂಟಿಂಗ್ ಹೆಂಗಿತ್ತು ಅದ್ರ ಬಗ್ಗೆ ಎಲ್ಲ ಇವಾಗ ಹೇಳ್ತಾರೆ ಚೆನ್ನಾಗಿ.
Hi, myself Pratik. This is my first feature movie as a DOP. Like, thank you Yatish anna, thank you Ajay anna, thank you family, thank you Sharanna. Like, ಇವರೆಲ್ಲ ಹೆಲ್ಪ್ ಮಾಡೋದು ಜಾಸ್ತಿ ನನಗೆ. Like, I was a beginner, so ಇವ್ರು ಹೆಲ್ಪ್ ಇಲ್ದಿರಾ like I could do this. So thank you. ಚೆನ್ನಾಗಿದೆ, ಬಂದು ನೋಡಿ, ಥಿಯೇಟರ್ ಬಂದು ನೋಡಿ. Thank you.
All the best.
Yup.
ಹೇಳಿ ಹೇಳಿ ಹೇಳಿ.
ಪ್ರತಿಯೊಬ್ಬರು ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹೊಸಬ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರನ್ನು ಎಂಟರ್ಟೈನ್ ಮಾಡುತ್ತೆ ಈ ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ನೋಡ್ಬೋದು, ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ. Thank you so much.